ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಕನಕ ಅರುಣ್ ಮನೆಗೆ ಬರ್ತಾಳೆ. ಮೀನಾ ಬಂದಿದ ತಕ್ಷಣನೇ ಕನಕ ಅಂತ ಕೂಗ್ತಾಳೆ. ಅಕ್ಕ ಅಂತೇಳಿ ಕನಕ ಬರ್ತಾಳೆ. ಏನಕ್ಕ ಬೇಗ ಬರೋದಲ್ವಾ ಅಂತಾಳೆ ಕನಕ. ಹೂ ಕೊಡೋದಿತ್ತು, ಅದಕ್ಕೆ ಸ್ವಲ್ಪ ತಡ ಆಯ್ತು ಅಂತಾಳೆ ಮೀನಾ. ಭಾವ ಇಲ್ಲಕ್ಕ, ಹೊರಗಡೆ ಬಂದಿದ್ದಾರಾ ಅಂತ ಕೇಳ್ತಾಳೆ ಕನಕ. ಕನಕ ಅತ್ತೆ ಬಂದು, ಏನಮ್ಮ ಮೀನಾ, ಸೂರ್ಯ ಬಂದಿಲ್ವಾ ಅಂತ ಕೇಳ್ತಾರೆ. ಇಲ್ಲ, ಅವ್ರಿಗೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬರೋಕ್ಕಾಗಲಿಲ್ಲ ಅಂತಾಳೆ ಮೀನಾ. ಆಗ ಅರುಣ್ ಬಂದ್ಬಿಟ್ಟು, ನಾನು ಹೇಳಲಿಲ್ವಾ ಅವ್ರು ಬರಲ್ಲ ಅಂತ? ಹಂಗಂದಿದ ತಕ್ಷಣವೇ ಎಲ್ಲರೂ ಬೇಜಾರಲ್ಲಿ ನೋಡ್ತಿರ್ತಾರೆ. ಅವ್ರಿಗಿನ್ನೂ ನನ್ನ ಮೇಲಿನ ಕೋಪ ಕಡಿಮೆ ಆಗಲಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತಾನೆ. ಮತ್ತೆ ಹೇಗೆ ಬರ್ತಾರೆ ಅಂತಾನೆ. ಆಗ ಅರುಣ್ ಅಮ್ಮ, ಬಿಡು ಅರುಣ್, ಅವ್ರಿಗೆ ಕೆಲಸ ಬಂದಿದೆ ಅಂತ ಅಂತಾರೆ. ನಿಮ್ಮ ಮನೆಯಿಂದ ಯಾರು ಬಂದಿಲ್ವೇನಮ್ಮ ಅಂತ ಕೇಳ್ತಾರೆ. ಅವ್ರಿಗೆಲ್ಲ ಕೆಲಸ ಇದೆಯಮ್ಮ ಅಂತಾಳೆ ಮೀನಾ. ಸರಿನಮ್ಮ, ನೀನು ಬಂದರೆ ಎಲ್ಲರೂ ಬಂದಾಗೆ, ಬಾಮ್ಮ ಊಟ ಮಾಡು ಅಂತ ಕರೀತಾರೆ. ಪರವಾಗಿಲ್ಲ ಅಮ್ಮ, ನಾನು ಆಮೇಲೆ ಊಟ ಮಾಡ್ತೀನಿ, ನನಗಿನ್ನೂ ಹೊಟ್ಟೆ ಹಶ್ವಾಗ್ತಿಲ್ಲ ಅಂತಾಳೆ ಮೀನಾ. ಆಗ ಅರುಣ್ ಹೇಳ್ತಾನೆ, ಏನು ನೀವು ಊಟ ಟೈಮ್ ಆದರೂ ಹೊಟ್ಟೆ ಹಶ್ವಾಗ್ತಿಲ್ಲ ಅಂತ ಹೇಳ್ತಿದ್ದೀರಲ್ಲ, ನಿಮಗೋಸ್ಕರ ಊಟ ಮಾಡದೆ ಇವರೆಲ್ಲ ವೆಯ್ಟ್ ಮಾಡ್ತಿದ್ದಾರೆ, ಬನ್ನಿ ಊಟ ಮಾಡಿ ಅಂತ ಕರೀತಾನೆ. ಅಲ್ಲಿ ಕುಸುಮ ಅವ್ರು ಬಂದು, ಮೀನಾ ಅಳಿಯಂದ್ರು ಯಾಕೆ ಬಂದಿಲ್ಲ ಅಂತ ಕೇಳ್ತಾರೆ. ಅಮ್ಮ ನಾನು ಕರೆದಮ್ಮ, ಅವ್ರು ಬರಲ್ಲ ಅಂತ ಹೇಳಿದ್ರು ಅಂತಾಳೆ ಮೀನಾ. ಎಲ್ಲರೂ ಊಟಕ್ಕೆ ಕೂರ್ತಾರೆ. ಎಲ್ಲ ಊಟನೂ ಬಡಿಸಾದ್ಮೇಲೆ ಕನಕ ಹಪ್ಳ ಬಡಿಸಿಲ್ಲ ಇನ್ನ ಅಂತ ಹೇಳ್ತಾಳೆ. ಅರುಣ್ ಹೋಗಿ ಹಪ್ಳ ತಗೊಂಡು ಬರ್ತಾನೆ. ಅರುಣ್ ಅಮ್ಮ, ಇದನ್ನೇ ನನ್ನ ಸೊಸೆ ಮಾಡಿದ್ದು ಅಂತ ಹೇಳ್ತಾರೆ. ಆಗ ಕನಕ, ಅಯ್ಯೋ ನಾನು ಇದೊಂದನ್ನೇ ಮಾಡಿದ್ದು, ಮಿಕ್ಕಿದ ಅಡುಗೆ ಎಲ್ಲ ಅತ್ತೆನೇ ಮಾಡಿದ್ದು ಅಂತಾಳೆ. ಏನೇ ಕನಕ, ಎಲ್ಲ ಕೆಲಸನೂ ಅವ್ರ ಕೈಲೇ ಮಾಡಿಸ್ತೀಯಾ ಅಂತಾರೆ ಕುಸುಮ. ನನಗೆ ಯಾವ ಕೆಲಸನೂ ಮಾಡೋಕ್ಕೆ ಬಿಡಲಿಲ್ಲ ಅಮ್ಮ, ಎಲ್ಲ ಅಡುಗೆನೂ ಅವರೇ ಮಾಡಿದ್ದು ಅಂತಾಳೆ ಕನಕ. ಆಗ ಅರುಣ್ ತಾಯಿ, ಬೀಗ್ರೆ, ನಾನು ಆಸೆ ಪಟ್ಟಿರೋ ಸೊಸೆ ನನಗೆ ಸಿಕ್ಕಾಯ್ತು. ಈಗ ಅವಳು ನನ್ನ ಸೊಸೆ ಅಲ್ಲ, ನನ್ನ ಮಗಳಿದ್ದಾಗೆ. ನನ್ನ ಮಗಳನ್ನ ನೀವು ಈ ಥರ ಎಲ್ಲ ಬೈಬಿಡಿ ಅಂತ ಹೇಳ್ತಾರೆ. ಅತ್ತೆ thank you ಅತ್ತೆ ಅಂತ ಕನಕ ಓಡ್ಬಂದು ಅವ್ರ ಅತ್ತೆನ ತಬ್ಕೋತಾಳೆ. ಅಲ್ಲಿಬ್ಬರು ಅವ್ರ ಸಂಬಂಧಿಗಳು ಬಂದು, ಅಕ್ಕ ನಿಮ್ಮನ್ನ ಇಷ್ಟೊಂದು ಇಷ್ಟಪಡ್ತಿರೋ ಸೊಸೆನ ನಾನು ಎಲ್ಲೂ ನೋಡಿಲ್ಲ, ಸೊಸೆನೂ ಈ ಥರ ಇರ್ತಾರ ಅಂತ ಕೇಳ್ತಾರೆ. ಏಯ್ ನೀನು ಸುಮ್ಮನಿರು, ನನ್ನ ಸೊಸೆಗೆ ಕಣ್ಣಾಕ್ಬೇಡ, ಮೊದಲು ಅವಳಿಗೆ ದೃಷ್ಟಿ ತೆಗಿಬೇಕು ಅಂತ ಅರುಣ್ ತಾಯಿ ಕನಕಾಗೆ ದೃಷ್ಟಿ ತೆಗಿತಾರೆ. ಕನಕ ಅತ್ತೆ ನಿಮಗೂ ಕೂಡ ದೃಷ್ಟಿ ತೆಗಿಬೇಕು ಅಂತ ಅವರತ್ತೆಗೆ ದೃಷ್ಟಿ ತೆಗಿತಾಳೆ. ಅವರಿಬ್ರು ಜೊತೆಲಿದ್ದಂಥ ಅರುಣ್, ನಿಮ್ಮಿಬ್ರಿಗೂ ಸೇರಿಸಿ ದೊಡ್ಡ ಕುಂಬಳಕಾಯಿ ತಂದು ದೃಷ್ಟಿ ತೆಗಿಬೇಕು ಅಂತಾನೆ. ಆಗ ಅಲ್ಲೇ ಇದ್ದಂಥ ಮೀನಾ ತನಗೆ ಆಕ್ಸಿಡೆಂಟ್ ಆಗಿ ಕೈ ನೋವಾಗಿದ್ದಾಗ ಶಾಂತಿ ನಡ್ಕೋತಿದ್ದಂಥ ರೀತಿನ ನೆನಪು ಮಾಡ್ಕೋತಾಳೆ. ತುಂಬ ನೋವಾಗ್ತಿದೆ ಮೀನಾ ಮರಿ ಅಂತ ಶ್ರುತಿ ಕೇಳ್ತಿರೋವಾಗ ಶಾಂತಿ, ದೊಡ್ಡದಾಗೇನೂ ಆಗ್ಲಿಲ್ವಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೋಗಿ ಅಡುಗೆ ಮಾಡು ಅಂತ ಹೇಳ್ತಾಳೆ. ಅದನ್ನೆಲ್ಲ ಮೀನಾ ನೆನಪು ಮಾಡ್ಕೋತಿರ್ತಾಳೆ. ಮೀನಾ ಯಾಕೆ ಊಟ ಮಾಡ್ತಿಲ್ಲ, ಏನಾದರೂ ಬೇಕಾ ಅಂತ ಅರುಣ್ ತಾಯಿ ಕೇಳ್ತಾರೆ. ಇಲ್ಲ ಏನು ಬೇಡ ಸಾಕು ಅಂತಾಳೆ ಮೀನಾ. ಬೀಗ್ರೆ ನೀವೇನು ಊಟ ಮಾಡ್ತಾನೆ ಇಲ್ಲ, ಊಟ ಮಾಡಿ ಅಂತ. ಏಯ್ ಮೊಟ್ಟೆ ತಗೊಂಡ್ ಬಾ ಅಂತ ಅರುಣ್ ಹೇಳ್ತಾರೆ. ಅರುಣ್ ತಾಯಿ ಅವರು ನಗ್ನಗ್ತಾ ಎಲ್ರಿಗೂ ಊಟ ಬಡಿಸ್ತಾರೆ. ಎಲ್ಲರೂ ಖುಷಿ ಪಡ್ತಾರೆ. ಎಲ್ಲರೂ ಹೊರಡೋಕೆ ರೆಡಿ ಆಗ್ತಾರೆ. ಮಂಜ ನಿನಗೋಸ್ಕರ ನಿಮ್ಮ ಭಾವ ಕೆಲಸ ನೋಡಿದ್ದಾರೆ ಅಂತಾಳೆ ಮೀನಾ. ಅಕ್ಕ ಏನು ಕೆಲಸ ಅದು, ಯಾವ ಕಂಪ್ನಿ ಅಂತ ಕೇಳ್ತಾನೆ ಮಂಜ. ಯಾವ ಕೆಲಸ ಏನು ಅಂತ ನನಗೂ ಗೊತ್ತಿಲ್ವ ಮಂಜ, ಒಳ್ಳೆ ಕೆಲಸ ಅಂತ ಹೇಳ್ತಿದ್ರು ನಿಮ್ಮ ಭಾವ ಅಂತಾಳೆ ಮೀನಾ. ಆಗ ಅರುಣ್ ಬಂದ್ಬಿಟ್ಟು, ಮಂಜ ನೀನು ಡಿಗ್ರಿ ಮುಗಿಸಿದ್ಯಾ ಅಲ್ವಾ, ಯಾವ ಕೆಲಸ ಸಿಗುತ್ತೋ ಅದಕ್ಕೆ ಟಕ್ ಅಂತ ಹೋಗ್ಬಾರ್ದು, ಫ್ಯೂಚರಲ್ಲಿ ನೀನು ಏನು ಪ್ಲ್ಯಾನ್ ಮಾಡಿದ್ಯೋ ಅದೇ ಕೆಲ್ಸಕ್ಕೆ ಹೋಗ್ಬೇಕು ಅಂತಾನೆ. ನೀನು ಫ್ಯೂಚರಲ್ಲಿ ಏನು ಪ್ಲ್ಯಾನ್ ಮಾಡಿದ್ಯಾ ಅಂತ ಕೇಳ್ತಾನೆ. ಕೇಳಿ ಕೇಳಿ ಸರ್, ಫ್ಯೂಚರಲ್ಲಿ ಒಳ್ಳೊಳ್ಳೆ ಐಡಿಯಾಗಳನ್ನ ಇಟ್ಕೊಂಡಿದ್ದಾರೆ ಅಂತಾಳೆ ಕನಕ. ಕನಕ ನೀನು ಬೇರೆ, ಹಾಗೆಲ್ಲ ಏನೂ ಇಲ್ಲ ಬಾವ, ಫ್ಯೂಚರಲ್ಲಿ ನಾನು ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಾನೆ ಮಂಜ. ಸ್ವಲ್ಪ ದಿನ ವರ್ಕ್ ಮಾಡಿ ಒಳ್ಳೆ ಐಡಿಯಾ ಬಂದಮೇಲೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಬಂದಮೇಲೆ ಸ್ಟಾರ್ಟಪ್ನ ಸ್ಟಾರ್ಟ್ ಮಾಡ್ತೀನಿ ಅಂತಾನೆ ಮಂಜ. ಹೇ ಸೂಪರ್ ಮಂಜ, ಒಳ್ಳೊಳ್ಳೆ ಆಂಬಿಷನ್ ಇಟ್ಕೊಂಡಿದ್ಯಾ ನೀನು, ಕಂಗ್ರ್ಯಾಟ್ಸ್. ತಿಂಗಳ ಸಂಬಳಕ್ಕೆ ಹೋಗ್ದೇನೆ ನಿಂದೇ ಆದಂಥ ಐಡೆಂಟಿಟಿಯನ್ನು ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ಯಲ್ಲ, ಅದು ತುಂಬ ಒಳ್ಳೆ ವಿಷಯ. ಹೌದು, ನೀನು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೆ ಅದಕ್ಕೆ ಹತ್ರವಾಗಿರೋರ ಹತ್ರ ಕೆಲಸ ಮಾಡಬೇಕು. ನನಗೊಬ್ಬರು ಫೈನಾನ್ಷಿಯರ್ ಗೊತ್ತು, ಅವರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆಲ್ಲ ಫೈನಾನ್ಸ್ ಕೊಡ್ತಾರೆ. ಅವ್ರ ಹತ್ರ ಒಳ್ಳೊಳ್ಳೆ ಕಾಂಟ್ಯಾಕ್ಟ್ಸ್ ಇರುತ್ತೆ. ನೀನು ಅವ್ರ ಹತ್ರ ಬಿಸ್ನೆಸ್ ಹೇಗೆ ಮಾಡೋದು ಅನ್ನೋದನ್ನು ಕಲ್ತ್ಕೋಬೋದು. ಅವ್ರ ಹತ್ರ ನೀನು ವರ್ಕ್ ಮಾಡ್ತೀಯಾ ಅಂತ ಕೇಳ್ತಾರೆ. ಸರಿ ಬಾಬಾ, ನೀವು ಹೇಳ್ದಾಗೆ ಒಳ್ಳೊಳ್ಳೆ ಕಾಂಟ್ಯಾಕ್ಟ್ಸ್ ಇರೋರ ಹತ್ರ ಕೆಲಸ ಮಾಡಿದ್ರೆ ನನಗೂ ತುಂಬ ಜನದ ಪರಿಚಯ ಆಗುತ್ತೆ, ನಾನು ಅವ್ರ ಹತ್ರ ತುಂಬ ಕಲಿಬೋದು ಅಂತಾನೆ. ಹಾಗಾದರೆ ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ ಅರುಣ್ ಫೋನ್ ಮಾಡ್ತಾನೆ. ಅವ್ರು ಯಾರಾಗಿರ್ತಾರೆ ಅಂದರೆ ಮೀನಾ ಡೆಕೋರೇಷನ್ಗೆ ಅಂತ ಫೈನಾನ್ಸಿಯರ್ ಹತ್ರ ದುಡ್ಡು ತೊಗೊಂಡಿದ್ಲು, ಅವರಾಗಿರ್ತಾರೆ. ಹಲೋ ಅರುಣ್ ಸರ್, ನಮಸ್ಕಾರ, ಹೇಗಿದ್ದೀರಾ ಅಂತ ಕೇಳ್ತಾರೆ. ನಮಸ್ಕಾರ ಸರ್, ಹೇಗಿದ್ದೀರಾ ಅಂತ ಕೇಳ್ತಾನೆ ಅರುಣ್. ಚೆನ್ನಾಗಿದ್ದೀವಿ ಸರ್, ತುಂಬ ದಿನ ಆಯಿತು ನಿಮ್ಮ ಜೊತೆ ಮಾತಾಡಿ ಅಂತಾರೆ. ನಿಮ್ಮಿಂದ ಸ್ವಲ್ಪ ಹೆಲ್ಪ್ ಆಗಬೇಕಾಗಿತ್ತು ಅಂತಾನೆ ಅರುಣ್. ಆಗ ಅವರು, ಹೇಳಿ ಸರ್, ನೀವು ಒಳ್ಳೆ ಪೊಲೀಸು, ತುಂಬ ಸ್ಟ್ರಿಕ್ಟ್ ಆಗಿರೋರು, ನೀವು ಹೆಲ್ಪ್ ಕೇಳ್ತಿದ್ದೀರಾ ಅಂದರೆ ಅದು ಒಳ್ಳೇದಕ್ಕೆ ಆಗಿರುತ್ತೆ ಅಂತಾರೆ. ನನ್ನ ವೈಫ್ ತಮ್ಮ ಇದ್ದಾರಲ್ಲ, ಅವನು ಡಿಗ್ರಿ ಮುಗಿಸಿದ್ದಾನೆ, ಫ್ಯೂಚರಲ್ಲಿ ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತ ಆಸೆ ಪಡ್ತಿದ್ದಾನೆ ಅವನು ಅಂತಾನೆ ಅರುಣ್. ಹೌದಾ, ತುಂಬ ಒಳ್ಳೆ ವಿಷಯ ಅಂತಾರೆ ಅವರು. ನಿಮ್ಮ ಹತ್ರ ಬಂದು ವರ್ಕ್ ಮಾಡಿದರೆ ತುಂಬಾ ಕಲಿಬೋದು ಅಂತ ನಾನೇ ಹೇಳಿದೆ ಸರ್. ಈ ಹುಡುಗನಿಗೆ ತುಂಬ ಟ್ಯಾಲೆಂಟ್ ಇದೆ ಸರ್, ತುಂಬ ಬುದ್ಧಿಶಾಲಿ, ಫ್ಯೂಚರಲ್ಲಿ ದೊಡ್ಡ ವ್ಯಕ್ತಿ ಆಗ್ತಾನೆ ಅಂತಾನೆ ಅರುಣ್. ನೀವು ಹೇಳಿದ ಮೇಲೆ ನಾನು ಬೇಡ ಅಂತೀನಿ ಅರುಣ್ ಅವರೇ, ನನಗೂ ಒಬ್ಬ ಓದ್ಕೊಂಡಿರೋ ಹುಡುಗ ಬೇಕಾಗಿತ್ತು, ನಾನು ಯಾವಾಗ ಬರಬೇಕು ಅಂತ ಫೋನ್ ಮಾಡಿ ಹೇಳ್ತೀನಿ, ಅವಾಗ ಬರಲಿ ಅಂತಾರೆ ಫೈನಾನ್ಷಿಯರ್. ಸರಿ ಸರ್ ಅಂತಾನೆ ಅರುಣ್. ಮಂಜನ ಹತ್ರ ಬಂದು, ಮಂಜ ಅವರು ನಿನ್ನನ್ನು ಕೆಲ್ಸಕ್ಕೆ ತಗೊಳ್ಳೋಕ್ಕೆ ಒಪ್ಕೊಂಡಿದ್ದಾರೆ, ಅವರು ಫೋನ್ ಮಾಡಿದಾಗ ನೀನು ಹೋಗಬೇಕು ಅಂತ ಹೇಳ್ತಾನೆ. ಸರಿ ಬಾವ, ತುಂಬ thanks ಅಂತಾನೆ ಮಂಜ. ಏ ಮಂಜ, ಇದಕ್ಕೆಲ್ಲ thanks ಯಾಕೆ, ನಿನಗಿರೋ ಒಳ್ಳೆ ಆಂಬಿಷನ್ಗೆ ಇನ್ನು 10 ಇಯರ್ಸಲ್ಲಿ ನೀನು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗ್ತೀಯಾ ಅಂತಾನೆ ಅರುಣ್. ಅವರು ತುಂಬ ಒಳ್ಳೆ ಫೈನಾನ್ಷಿಯರು, ನಾನು ಹೇಳೋದೆಲ್ಲ ಹೇಳಿದ್ದೀನಿ, ನೀನು ಹೋಗಿ ಅವ್ರ ಹತ್ರ ಕೆಲಸ ಮಾಡು ಅಂತ ಹೇಳ್ತಾನೆ. ಆಗ ಕುಸುಮ ಅವರು, ತುಂಬ ಉಪಕಾರ ಆಯಿತು ಅಳಿ ಅಂದರೆ ನಿಮ್ಮಿಂದ, ಮಂಜನ್ಗೆ ಒಳ್ಳೆ ಕೆಲಸ ಹುಡುಕಿ ಕೊಟ್ಬಿಟ್ರಿ ಅಂತಾರೆ. ಇದರಲ್ಲಿ ಉಪಕಾರ ಏನು ಬಂತು ಅತ್ತೆ, ನೀವೆಲ್ಲ ನಮ್ಮ ಫ್ಯಾಮಿಲಿನೇ ತಾನೇ ಅಂತಾನೆ ಅರುಣ್. ಅರುಣ್ ಅಮ್ಮ ಬಂದು ತಟ್ಟೆಲಿ ಫಲ ತಾಂಬೂಲ ಬಟ್ಟೆ ಎಲ್ಲ ಇಟ್ಟು ಕುಸುಮ ಅವ್ರಿಗೆ ಕೊಡ್ತಾರೆ. ಇದೇನು ಬೀಗ್ರೆ ಇದು ಅಂತ ಕುಸುಮ ಅವರು ಕೇಳುವಾಗ, ಇದರಲ್ಲಿ ನಿಮಗೆ ಅಂತ ಬಟ್ಟೆ ತಂದಿದ್ದೀವಿ ಅಂತಾರೆ ಅರುಣಮ್ಮ. ಇದೆಲ್ಲ ಯಾಕೆ ಬೀಗ್ರೆ ಅಂತಾರೆ ಕುಸುಮ ಅವರು. ಒಳ್ಳೆ ಹೆಣ್ಮಗಳನ್ನ ಹೆತ್ತು ನಮ್ಮನೆ ಕಳ್ತಿದ್ದೀರಾ ನೀವು, ನಿಮಗೋಸ್ಕರ ನಾವೇನು ಮಾಡಿದ್ರು ಕಡಿಮೆನೇ ಅಂತಾರೆ. ಹೇಗೋ ಮದುವೆ ಎಲ್ಲ ಚೆನ್ನಾಗಾಯ್ತು, ಇದನ್ನ ನೀವು ತಗೊಳ್ಳೇಬೇಕು, ಕನಕ ಅರುಣ್ ಇಬ್ಬರು ಸೇರಿ ಕೊಡ್ಬನ್ನಿ ಅಂತ ಹೇಳ್ತಾರೆ. ಅರುಣ್ ಕನಕ ಇಬ್ಬರು ಸೇರಿ ಉಡುಗೊರೆನ ಕೊಡ್ತಾರೆ. ಇದನ್ನೆಲ್ಲ ಮೀನಾ ನೋಡಿ ಶಾಂತಿ ಕೈ ನೋವಾಗಿದ್ದಾಗ ಕುಸುಮ ಕನಕ ಮಂಜ ಮನೆಗೆ ಬಂದಿರಬೇಕಾದ್ರೆ ಕುಸುಮ ಅವರು, ನಿನ್ಗೇನಾದರೂ ಆಗಿದ್ರೆ ನಾನೇನೇ ಮಾಡ್ತಿದ್ದಿದ್ದು, ನೋಡ್ಕೊಂಡಲ್ವ ಓಡಾಡೋದು ಅಂತ ಜೋರಾಗಿ ಅಳ್ತಿರ್ತಾರೆ. ಆಗ ಶಾಂತಿ, ಅಲ್ಲ, ಈಗ ಏನಾಯಿತು ಅಂತ ನಡುಮನೆಯಲ್ಲಿ ನಿಂತು ನೀವೆಲ್ಲ ಹೇಳ್ತಿದ್ದೀರಾ? ನಿಮ್ಮ ಮನೆಯವ್ರಿಗೆ ಅಳೋದು ಒಂದೇನಾ ಗೊತ್ತಿರೋದು? ಈಗ ಅವಳು ಚೆನ್ನಾಗೇ ಇದ್ದಾಳಲ್ಲ ಅಂತಾಳೆ ಶಾಂತಿ. ಇದನ್ನೆಲ್ಲ ಮೀನಾ ಅವ್ರನ್ನ ನೋಡ್ತಾ ನೆನ್ಪು ಮಾಡ್ಕೋತಿರ್ತಾಳೆ. ಇದನ್ನು ಮಂಜುನ್ ಕೊಡಿ ಅಂತಾನೆ ಅರುಣ್. ಅರುಣ್ ತಾಯಿ ಹತ್ರ ಮಂಜ ಹುಡುಗರನ್ನ ಇಸ್ಕೊಂಡು thank you ಅತ್ತೆ ಅಂತಾನೆ. ನಂತರ ಮೀನಾ ಕೊಡ್ತಾರೆ. ತಗೊಳಮ್ಮ ಮೀನಾ, ಇದರಲ್ಲಿ ನಿನಗೆ ಸೂರ್ಯನಿಗೆ ಬಟ್ಟೆಗಳಿವೆ ಅಂತ ಹೇಳ್ತಾರೆ. ಅಯ್ಯೋ, ಇದೆಲ್ಲ ನನಗೆ ಯಾಕೆ, ಅಮ್ಮನಿಗೂ ನನ್ನ ತಮ್ಮನಿಗೂ ಕೊಟ್ರಲ್ಲ ಅಷ್ಟು ಸಾಕಲ್ವಾ ಅಂತಾಳೆ ಮೀನಾ. ಅದಕ್ಕೆ ನಮ್ಮ ನೀನು ನಮ್ಮ ಮನೆ ಮಗಳಲ್ವಾ, ಸೂರ್ಯ ಬಂದಿದ್ರೆ ನಮಗೆಲ್ಲ ಸಂತೋಷ ಆಗ್ತಿತ್ತು ಅಂತಾರೆ ಅರುಣ್ ತಾಯಿ. ಅವ್ರಿಗೆ ಕೆಲಸ ಬಂತು ಅದಕ್ಕೋಸ್ಕರ ಅಂತಾಳೆ ಮೀನಾ. ಪರವಾಗಿಲ್ಲಮ್ಮ, ಎಲ್ಲ ಒಂದಿನ ಸರಿ ಹೋಗುತ್ತೆ, ನಮಗೆ ಅಂತ ಯಾರಿದ್ದಾರೆ? ಇಷ್ಟು ದಿನ ನಾನು ಮತ್ತು ನನ್ನ ಮಗ ಮಾತ್ರ ಇದ್ವಿ, ಈಗ ಇಷ್ಟು ಜನ ನಮ್ಮ ಫ್ಯಾಮಿಲಿ ಆಗಿದ್ದೀರಾ, ತಗೊಳಮ್ಮ ಅಂತ ಹೇಳ್ತಾರೆ. ಅಕ್ಕ ತಗೊಳಕ್ಕ ಅಂತಾಳೆ ಕನಕ. ಕುಸುಮ ಅವರು ಅಲ್ಲೇ ಸೀರೆ ತೆಗೆದು ನೋಡ್ತಾರೆ. ಬಾರ್ಡರು ಕಲರೆಲ್ಲ ಒಂಥರ ಚೆನ್ನಾಗಿದೆ ಅಲ್ವಾ ಅಂತ ಅರುಣ್ ತಾಯಿ ಹೇಳ್ತಾರೆ. ಎಲ್ಲರೂ ಖುಷಿ ಪಡ್ತಾರೆ. ಈ ಕಡೆ ರವಿ ಇರೋ ಹೋಟೆಲ್ಗೆ ರೋಹಿಣಿ ಬರ್ತಾಳೆ. ಅಲ್ಲಿ ನೀತು, ಹಾಯ್, ನೀವು ರೋಹಿಣಿ ತಾನೇ, ರವಿ ಅವ್ರ ಅತ್ತಿಗೆ ಅಂತಾಳೆ. ಹೌದು ಅಂತಾಳೆ ರೋಹಿಣಿ. ನೀವಿಲ್ಲೇ ಕುಳ್ತೀರಿ, ನಾನು ಹೋಗಿ ರವಿನ ಕರ್ಕೊಂಡು ಬರ್ತೀನಿ ಅಂತ ನೀತು ಓಡೋಗ್ತಾಳೆ. ನನ್ನನ್ನು ಮಾತಾಡೋಕ್ಕೆ ಬಿಡ್ತಿಲ್ಲ, ಇವಳೇ ಮಾತಾಡ್ತಿದ್ದಾಳಲ್ಲ ಅಂತ ರೋಹಿಣಿ ಅನ್ಕೋತಾಳೆ. ನೀತು ಹೋಗಿ ರವಿ ಹತ್ರ, ರವಿ ನಿನ್ನನ್ನು ಯಾರು ನೋಡೋಕೆ ಬಂದಿದ್ದಾರೆ ಅಂತಾಳೆ. ಯಾರು ಅಂತಾನೆ ರವಿ. ಬಂದು ನೋಡು ಅಂತಾಳೆ. ಹಾಯ್ ಅದಕ್ಕೆ, ನೀವೊಬ್ಬರೇ ಬಂದ್ರ, ಮನೋಜ್ ಬರಲಿಲ್ವಾ ಅಂತಾನೆ ರವಿ. ನಾನು ಕೆಲಸದ ಮೇಲೆ ಬಂದೆ ರವಿ, ಮನೋಜ್ ಅವ್ರು ಬಂದಿಲ್ಲ ಅಂತಾಳೆ ರೋಹಿಣಿ. ಅದಕ್ಕೆ ಸ್ಪೆಷಲ್ ಡಿಶ್ ಇದೆ ತೊಗೊಂಡು ಬರಲ್ಲ ಅಂತಾನೆ ರವಿ. ಅದೆಲ್ಲ ಏನು ಬೇಡ ರವಿ ಅಂತಾಳೆ ರೋಹಿಣಿ. ಏನದಕ್ಕೆ ದಿಢೀರಂತ ಬಂದ್ಬಿಟ್ಟಿದ್ದೀರಾ, ಏನಾದರೂ ಮಾತಾಡಬೇಕಿತ್ತಾ ಅಂತಾನೆ ರವಿ. ನಾನು ನೀತು ಹತ್ರ ಮಾತಾಡೋಕೆ ಬಂದೆ ಅಂತಾಳೆ ರೋಹಿಣಿ. ಏನು ನನ್ನ ಹತ್ರನಾ ಅಂತಾಳೆ ನೀತು. ಹೌದು ನೀತು, ನನ್ನ ಕ್ಲೈಂಟ್ ಒಬ್ಬರು ಮನೇಲಿ ಫಂಕ್ಷನ್ ಇದೆ, ಒಳ್ಳೆ ರೆಸ್ಟೋರೆಂಟಿಂದ ಫುಡ್ ಬೇಕು ಅಂತ ಹೇಳಿದರು, ನಾನು ನಿಮ್ಮ ರೆಸ್ಟೋರೆಂಟ್ನ ಸಜೆಸ್ಟ್ ಮಾಡಿದೆ ಅಂತಾಳೆ ರೋಹಿಣಿ. Thank you, ನೀವು ನಮ್ಮ ರೆಸ್ಟೋರೆಂಟ್ನ ಸಜೆಸ್ಟ್ ಮಾಡಿದ್ದಕ್ಕೆ. ರವಿ, ನಿಮ್ಮ ಫ್ಯಾಮಿಲಿಯಿಂದನೂ ನಮಗೆ ಹೊಸ ಹೊಸ ಆರ್ಡ್ರುಗಳು ಬರ್ತಿವೆ ಹಾಗಂತ ಹೇಳಿ ನೀತು ರವಿನ ಮುಟ್ಟಿ ಮಾತಾಡ್ತಿರ್ತಾಳೆ. ಅದಕ್ಕೆ ತುಂಬ thanks, ಅದಕ್ಕೆ ಖಂಡಿತ ಚೆನ್ನಾಗಿ ಮಾಡ್ಕೊಡ್ತೀವಿ ಅಂತಿರ್ತಾನೆ ರವಿ. ಮೆನು ಡೀಟೇಲ್ಸ್ ಎಲ್ಲನೂ ನನ್ನ ಕ್ಲೈಂಟ್ ಹತ್ರ ಕೇಳಿ ಹೇಳ್ತೀನಿ ಅಂತಾಳೆ ರೋಹಿಣಿ. ನಾನು ಅದೇನಿದ್ರು ಕುಕ್ಕಿಂಗ್ ಡಿಪಾರ್ಟ್ಮೆಂಟ್ ಅಷ್ಟೇ, ಮಿಕ್ಕಿದ್ದೆಲ್ಲನೂ ನೀವು ಬಾಸ್ನೇ ನೋಡಿ ಮಾತಾಡಬೇಕು ಅಂತಾನೆ ರವಿ. ಏ ರವಿ, ಕಿಂಡಲ್ ಮಾಡಬೇಡ ರವಿ ಅಂತ ನೀತು ಅವನನ್ನು ಮತ್ತೆ ಮುಟ್ಟಿ ಮಾತಾಡಿಸ್ತಿರ್ತಾಳೆ. ಒಂದು ಕ್ಷಣನೂ ಬಿಡ್ದೇನೆ ಅವನನ್ನು ಮುಟ್ಟಿ ಮುಟ್ಟಿ ಮಾತಾಡಿಸ್ತಿದ್ದಾಳಲ್ಲ ಅಂತ ರೋಹಿಣಿ ಅನ್ಕೋತಾಳೆ. ಮೆನು ಬಗ್ಗೆ ಡಿಶ್ ಬಗ್ಗೆ ನೀತು ಎಲ್ಲವನ್ನ ರೋಹಿಣಿ ಹತ್ರ ಹೇಳ್ತಿರ್ತಾಳೆ. ಮೆನುನೆಲ್ಲ ನಾನು ರವಿ ಹತ್ರ ಹೇಳ್ತೀನಿ, ಇದನ್ನೆಲ್ಲ ನಿಮ್ಮ ಕ್ಲೈಂಟ್ ಹತ್ರ ಮಾತಾಡಿ, ಇದರಲ್ಲಿ ವೆಜ್ಜು ನಾನ್ ವೆಜ್ಜು ಎಲ್ಲ ಇದೆ, ನಿಮ್ಮ ಕ್ಲೈಂಟ್ಸ್ಗೆ ಇನ್ನೂ ಏನಾದರೂ ಅವಶ್ಯಕತೆ ಇದ್ದರೆ ನಾವು ಅದನ್ನು ಮಾಡಿಕೊಡ್ತೀವಿ ಅಂತಾಳೆ ನೀತು. ಅದಕ್ಕೆ ನೀವು ಮಾತಾಡ್ತೀರಿ, ನನ್ನ ಕೆಲಸ ಇದೆ, ನಾನಿನ್ನು ಬರ್ತೀನಿ ಅಂತ ರವಿ ಹೇಳ್ತಿರುವಾಗ ನೀತು, ಹೇ ರವಿ, ಈಗ ಆರ್ಡರ್ ಕೊಟ್ಟಿದ್ರಲ್ಲ ಅದರಲ್ಲಿ ಸ್ವಲ್ಪ ಚೇಂಜ್ ಇದೆ, ಫಸ್ಟ್ 100 ಪ್ಲೇಟ್ಸ್ ಹೇಳಿದರು, ಈಗ 15 ಪ್ಲೇಟ್ಸ್ ಎಕ್ಸ್ಟ್ರಾ ಹೇಳಿದ್ದಾರೆ, ಹಾಗೆ ಒಂದು ಸ್ವೀಟ್ ಕೂಡ ಎಕ್ಸ್ಟ್ರಾ ಮಾಡಬೇಕಂತೆ ಅಂತಾಳೆ. ಆಗ ರವಿ, ಏನು ನೀತು ಲಾಸ್ಟ್ ಮಿನಿಟ್ಸಲ್ಲಿ ಈಗ ಹೇಳ್ಬಿಟ್ರೆ, ಈಗಾಗಲೇ ನಾನೆಲ್ಲನೂ ಪ್ರಿಪೇರ್ ಮಾಡಿದ್ದೀನಿ ಅಂತಾನೆ ರವಿ. ಸ್ವಲ್ಪ ಜನ ಕ್ಲೈಂಟ್ಸ್ ಇದೇ ರೀತಿ ಅಲ್ವಾ ಇರೋದು, ಏನು ಮಾಡೋಕ್ಕಾಗುತ್ತೆ ಅಂತಾಳೆ ನೀತು.
ಸರಿ, ನಾನು ನೋಡ್ಕೋತೀನಿ ಅಂತ ರವಿ ಹೇಳ್ತಾನೆ. ನೀನು ಇದೆಯಾ ಅನ್ನೋ ನಂಬಿಕೆಯಿಂದ ನಾನು ಆಲ್ರೆಡಿ ಓಕೆ ಅಂತ ಹೇಳ್ಬಿಟ್ಟಿದ್ದೀನಿ, ಸಾರಿ ರವಿ ಅಂತ ನೀತು ಕೇಳ್ತಾಳೆ. ಪರವಾಗಿಲ್ಲ ನೀತು, ನಾನು ಮಾಡ್ತೀನಿ ಅಂತಾನೆ ರವಿ. Thanks Ravi ಅಂತಾಳೆ ನೀತು. ನಾನು ಕೂಡ ಫಂಕ್ಷನಿಗೆ ಬಂದು ವರ್ಕ್ ಮಾಡ್ತೀನಿ ಅಂತಾಳೆ ನೀತು. ಪರವಾಗಿಲ್ಲ ನೀತು, ನಿನಗೆ ಬೇರೆ ಕೆಲಸ ಇರುತ್ತಲ್ಲ, ಅದನ್ನು ನೋಡ್ಕೊ ಅಂತಾನೆ ರವಿ. So sweet Ravi. Rohini, Ravi ಇಲ್ಲ ಅಂದರೆ ನಾನು ಏನಾಗ್ತಿದ್ನೋ ಏನೋ ಗೊತ್ತಿಲ್ಲ, ರವಿ ಇಲ್ಲ ಅಂದರೆ ವರ್ಕ್ ಮಾಡೋಕ್ಕೆ ಆಗಲ್ಲ ಅಂತಾಳೆ ನೀತು. ಏನಕ್ಕೆ ನೀತು ಇಷ್ಟೊಂದೆಲ್ಲ ಬಿಡು, ಅದಕ್ಕೆ ನೀವೆಲ್ಲ ಮಾತಾಡ್ತೀರಿ, ನನಗೆ ಕೆಲಸ ಇದೆ ಅಂತ ರವಿ ಅಲ್ಲಿಂದ ಹೋಗ್ತಾನೆ. ನೀವು ಕೂತ್ಕೊಳ್ಳಿ ಅಂತ ರೋಹಿಣಿಗೆ ಹೇಳ್ತಾಳೆ ನೀತು. ನಿಮ್ಗೇನಾದರೂ ಬೇರೆ ಡೀಟೇಲ್ಸ್ ಬೇಕಾ ಅಂತ ಕೇಳ್ತಾಳೆ. ಅದೆಲ್ಲ ಏನು ಬೇಡ, ನಾನು ತುಂಬ ತಿಳ್ಕೊಂಡೆ, ರವಿ ನಿನಗೆ ತುಂಬ ಹೆಲ್ಪ್ ಮಾಡ್ತಾನಲ್ವಾ ಅಂತಾಳೆ ರೋಹಿಣಿ. ಹೌದು ರೋಹಿಣಿ, ರವಿ ಅಂತ ಶೆಫ್ ಇದ್ದರೆ ನಮ್ಮ ಹೋಟೆಲ್ ಆದಷ್ಟು ಬೇಗ ಇನ್ನೂ ಎತ್ತರಕ್ಕೆ ಬೆಳೆಯುತ್ತೆ, ನಂಬರ್ 1 ಆಗುತ್ತೆ. ಈಗ ಅದು ಅಲ್ಲದೆ ಅವರು ನಮ್ಮ ಪಾರ್ಟ್ನರ್ ಬೇರೆ, ಈಗ ನಾವಿಬ್ಬರು ಸೇರಿ ತುಂಬ ವಿಷಯಗಳನ್ನ ಕಲಿಬೋದು ಅಂತಾಳೆ. ಆಗ ರೋಹಿಣಿ, ಗೊತ್ತಾಗ್ತಿದೆ, ಇನ್ನು ನೀವು ಹೋಟೆಲ್ ಬಿಸ್ನೆಸ್ಸಲ್ಲೇ ಇರ್ತೀರಾ, ಮ್ಯಾರೇಜ್ ಯಾವಾಗ ಮಾಡ್ಕೋತೀರಾ ಅಂತ ಕೇಳ್ತಾಳೆ. ನೀವು ಕೂಡ ರವಿ ಅಮ್ಮನ ಥರನೇ ಮಾತಾಡ್ತಿದ್ದೀರಾ, ಅವ್ರು ಯಾವಾಗ ಸಿಕ್ಕಿದ್ರು ಮದುವೆ ಯಾವಾಗ ಮಾಡ್ಕೋತೀಯಾ ಅಂತ ಕೇಳ್ತಿರ್ತಾರೆ ಅಂತಾಳೆ ನೀತು. ಸರಿ, ಮದುವೆ ಯಾವಾಗ ಮಾಡ್ಕೋತೀಯಾ ಅಂತ ಇವಾಗಲಾದರೂ ಹೇಳು ಅಂತಾಳೆ ರೋಹಿಣಿ. ಇನ್ನೂ ಅದ್ರ ಬಗ್ಗೆ ಯೋಚನೆ ಮಾಡಿಲ್ವಾ ಅಂತಾಳೆ. ಆಗ ನೀತು, ಕರೆಕ್ಟಾದ ಪಾರ್ಟ್ನರ್ ಸಿಗಬೇಕಲ್ವಾ, ಬಿಸ್ನೆಸ್ಸಲ್ಲೇನೋ ರವಿ ಪಾರ್ಟ್ನರ್ ಆಗಿದ್ದಾರೆ, ರವಿ ಥರನೇ ಇರೋರು ಲೈಫಲ್ಲೊಬ್ರು ಸಿಗಬೇಕಲ್ವಾ ಅಂತಾಳೆ. ರವಿ ಥರ ಅಂದರೆ ಅಂತಾಳೆ ರೋಹಿಣಿ. ಹಾಗಂದರೆ ರವಿ ಥರ ತುಂಬ ಒಳ್ಳೆಯವರಾಗಿರಬೇಕು, ನನಗೆ ಯಾವಾಗಲೂ ಸಪೋರ್ಟಿವ್ ಆಗಿರಬೇಕು, ರವಿ ಥರ ಕೇರ್ ಮಾಡೋರು ಇರಬೇಕು, ರವಿ ಥರ ಜೆಂಟಲ್ ಮ್ಯಾನ್ ಆಗಿರಬೇಕು. ನೀತು ಹಾಗಂತಿರುವಾಗ ರವಿನೇ ಮಾಡೆಲ್ ಆಗಿಟ್ಕೊಂಡು ಈ ಥರ ಎಲ್ಲ ಮಾತಾಡ್ತಿದೀಯಾ ಅಂತಾಳೆ. ರೋಹಿಣಿ ಹಾಗಂತಿರುವಾಗ ಅಂದರೆ ರವಿ ಥರ ಇನ್ನೊಬ್ರು ಸಿಗೋದು ತುಂಬ ಕಷ್ಟ ಅಲ್ವಾ ಅಂತಾಳೆ ನೀತು. ತುಂಬಾ ಕಷ್ಟ ಅಂತಾಳೆ ರೋಹಿಣಿ. ಎನಿವೇಸ್, ರವಿ ಥರ ಇರೋ ಒಬ್ಬ ಪರ್ಸನ್ ನಿಮ್ಗೆ ಸಿಗಲಿ ಅಂತಾಳೆ. ಸರಿ, ನಾನು ಇನ್ನು ಬರ್ತೀನಿ, ಕ್ಲೈಂಟ್ ಹತ್ರ ಮಾತಾಡಿ ಎಲ್ಲ ವಿಷಯನೂ ತಿಳಿಸ್ತೀನಿ ಅಂತಾಳೆ Rohini. Thank you, call me any time ಅಂತ ನೀತು ಹೇಳ್ತಾಳೆ. ರೋಹಿಣಿ ಆಚೆ ಬರ್ತಿರುವಾಗ ಏನಿವಳು ರವಿ ರವಿ ಅಂತ ಇಷ್ಟೊಂದು ಸರಿ ಹೇಳ್ತಿದ್ದಾಳೆ, ಕನ್ಫರ್ಮ್ ಆಗಿ ಏನೋ ಇದೆ, ಇವಳು ಏನೋ ಐಡಿಯಾ ಮಾಡ್ಕೊಂಡಿದ್ದಾಳೆ, ಮೊದಲು ಇದನ್ನ ಶ್ರುತಿ ಅಮ್ಮನ ಜೊತೆ ಹೇಳಬೇಕು ಅಂತ ಫೋನ್ ಮಾಡ್ತಾಳೆ. ಶೀಲಾ ಫೋನ್ ತೆಗೆದು ಹೇಳು ರೋಹಿಣಿ ಅಂತಾಳೆ. ಆಂಟಿ, ನಾನು ಈಗ ತಾನೇ ರವಿ ಕೆಲಸ ಮಾಡ್ತಿರೋ ಹೋಟೆಲಿಗೆ ಬಂದು ಎಲ್ಲನೂ ವಿಚಾರಿಸ್ದೆ, ನೀವು ಸಂದೇಹ ಪಡ್ತಿರೋದು ಕರೆಕ್ಟಾಗಿದೆ ಆಂಟಿ. ನಾನು ನೀತು ಹತ್ರ ಎಲ್ಲನೂ ಮಾತಾಡಿದೆ ಆಂಟಿ, ನಮ್ಮ ರವಿ ಬಗ್ಗೆ ಯಾವ ಸಂದೇಹನೂ ಬೇಡ ಆಂಟಿ, ಆದರೆ ಆ ನೀತು ಮಾತಾಡ್ತಿದ್ರಲ್ಲ ಅಲ್ಲೇ ನನಗೆ ಸ್ವಲ್ಪ ಡೌಟ್ ಬಂತು ಅಂತಾಳೆ ರೋಹಿಣಿ. ಏನು ಹೇಳ್ತಿದೀಯಾ ರೋಹಿಣಿ ಅಂತಾಳೆ ಶೀಲಾ. ಏನು ಮಾತಾಡಿದ್ರು ರವಿ ರವಿ ಅಂತಲೇ ಹೇಳ್ತಿರ್ತಾಳೆ. ಅದು ಅಲ್ಲದೆ ಪದೇ ಪದೇ ರವಿನ ಮುಟ್ಟಿ ಮುಟ್ಟಿ ಮಾತಾಡಿಸ್ತಿರ್ತಾಳೆ. ರೋಹಿಣಿ ಹಾಗಂತಿರುವಾಗ ಆ ಹುಡುಗಿನ ಮೊದಲನೇ ಸರಿ ನೋಡಿದಾಗಲೇ ತಿಳ್ಕೊಂಡೆ ಆ ಹುಡುಗಿ ಸರಿ ಇಲ್ಲ ಅಂತ ಗೊತ್ತಾಗ್ತಿದೆ ಅಂತಾಳೆ ಶೀಲಾ. ಆಂಟಿ, ಅದು ಕೂಡ ಪರವಾಗಿಲ್ಲ, ನಿನ್ಗೆ ಎಂಥ ಹುಡುಗ ಬೇಕು ಅಂದರೆ ರವಿ ಥರ ಇರೋ ಹುಡುಗನೇ ಬೇಕು ಅಂತಿದ್ದಾಳೆ. ಆಗ ಶೀಲಾ, ಛೇ, ಇನ್ನೊಬ್ಬರು ಗಂಡನ ಇದೇ ಥರ ನನಗೆ ಗಂಡ ಸಿಗಬೇಕು ಅಂತ ಅನ್ಕೋತಾರ, ಅದು ಒಂದು ಹುಡುಗಿನ ಅಂತ ಬೈತಾಳೆ ಶೀಲಾ. ಆಂಟಿ, ರವಿ ತುಂಬ ಒಳ್ಳೆ ಹುಡುಗ, ರವಿ ಥರ ಹುಡುಗ ಸಿಕ್ಕಿದ್ರೆ ಎಂಥ ಹುಡುಗಿರಿಗೂ ಇಂಟ್ರೆಸ್ಟ್ ಬರುತ್ತೆ ಅಂತಾಳೆ ರೋಹಿಣಿ. ಈಗ ನೀತುಗೆ ಇಂಟ್ರೆಸ್ಟ್ ಇದೆಯೋ ಅಥವಾ ಫ್ರೆಂಡ್ಲಿಲಿ ಮಾತಾಡ್ತಿದ್ದಾಳೋ ಅಂತ ಗೊತ್ತಿಲ್ಲ ಅಂತಾಳೆ ರೋಹಿಣಿ. ಆಗ ಶೀಲಾ, ಇಂಥ ಹುಡುಗಿರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ, ಮದುವೆ ಆಗಿರೋ ಹುಡುಗರು ಬಿಡಲ್ಲ ಇವರು. ಈ ಅಳಿಯಂದ್ರು ಯಾಕೆ ಹೋಗಿ ಹೋಗಿ ಅಲ್ಲೇ ಕೆಲಸ ಮಾಡ್ತಿದ್ದಾರೆ ಅಂತ ನನಗಿನ್ನೂ ತಿಳಿತಾ ಇಲ್ಲ ಅಂತಾಳೆ ಶೀಲಾ. ಇಲ್ಲ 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 ಆಂಟಿ, ರವಿ ಆ ಥರ ಎಲ್ಲ ಇಲ್ಲ ಅಂತಾಳೆ ರೋಹಿಣಿ. ಆದರೆ ಹುಡುಗಿ ಅಂತಾಳೆ ಶೀಲಾ. ಅವಳು ದುಡ್ಡಿರೋ ಹುಡುಗಿ ಬೇರೆ, ಒಂದು ವೇಳೆ ಆ ರೀತಿ ಐಡಿಯಾ ಇದೆಯೋ ಇಲ್ವೋ ಅಂತ ನನಗಂತೂ ಗೊತ್ತಿಲ್ಲ ಅಂತಾಳೆ ರೋಹಿಣಿ. ಯಾವುದಕ್ಕೂ ನೀವು ಶ್ರುತಿನ ಸ್ವಲ್ಪ ಕೇರ್ಫುಲ್ಲಾಗಿರೋ ಕೇಳಿ ಅಂತಾಳೆ ರೋಹಿಣಿ. ನಾನು ಈಗಲೇ ಮಾತಾಡ್ತೀನಿ ರೋಹಿಣಿ, ನನಗೋಸ್ಕರ ನೀನು ಅಲ್ಲಿ ತನಕ ಓದಿಯಲ್ಲ, ತುಂಬ thanks ಅಂತಾಳೆ ಶೀಲಾ. ಈ ಕಡೆ ಮೀನಾ ಅಂದ್ಕೊಂಡು ಸೂರ್ಯ ಬರ್ತಾನೆ. ಏನು ಇಷ್ಟು ಲೇಟ್ ಮಾಡಿಬಿಟ್ರಿ ಅಂತಾಳೆ ಮೀನಾ. ನಾನು ಹೇಳಿದ್ನಲ್ಲ ಮೀನಾ, ಬಾಡಿಗೆ ಇದೆ ಅಂತ, ಎಲ್ಲನೂ ಮುಗಿಸ್ ಬರೋಷ್ಟರಲ್ಲಿ ಲೇಟ್ ಆಗಿಬಿಡ್ತು ಅಂತಾನೆ ಸೂರ್ಯ. ಬನ್ನಿ ಊಟ ಮಾಡಿ ಅಂತಾಳೆ ಮೀನಾ. ಇಲ್ಲ ಮೀನಾ, ಅಲ್ಲೇನೆ ಊಟ ಮಾಡಿ ಅಂದರು, ಹೊಟ್ಟೆ ಹಶ್ವಾಗ್ತಿತ್ತು, ಊಟ ಮಾಡಿಬಿಟ್ಟೆ ಅಂತಾನೆ ಸೂರ್ಯ. ಸರಿ ನೀನು ಊಟ ಮಾಡಿದ್ಯಾ ಅಂತಾನೆ ಸೂರ್ಯ. ಓ, ನೀನು ಫಂಕ್ಷನ್ಗೆ ಹೋಗಿದ್ದೆ ಅಲ್ವಾ, ಅಲ್ಲೇ ಊಟ ಮಾಡ್ಕೊಂಡು ಬಂದಿದೆಯಲ್ವಾ, ಎಲ್ಲ ಚೆನ್ನಾಗಿ ನಡೀತಾ ಅಂತಾನೆ ಸೂರ್ಯ. ಹಾಂ, ಎಲ್ಲ ಚೆನ್ನಾಗಿ ನಡೀತು ರೀ, ಒಂದು ನಿಮಿಷ ಇರಿ ಬಂದೆ ಅಂತ ಮೀನಾ ಕೂತ್ಕೊಳ್ಳಿ ಅಂತೇಳಿ ಬಟ್ಟೆ ಬ್ಯಾಗ್ ತೆಗೆದು ಬಟ್ಟೆನೆಲ್ಲ ತೋರಿಸ್ತಿರ್ತಾಳೆ. ಎಲ್ಲ ಚೆನ್ನಾಗಿ ನಡೀತು, ನೀವು ಬಂದಿದ್ರೆ ತುಂಬ ಚೆನ್ನಾಗಿರೋದು ಅಂತಾಳೆ. ನಾನು ಬಂದಿದ್ರೆ ದೊಡ್ಡ ತಪ್ಪಾಗ್ತಿತ್ತು, ಇಂಥ ಫಂಕ್ಷನ್ಗಳಿಗೆ ನಾನು ಬರದೇ ಇರೋದೇ ಸರಿ ಅಂತಾನೆ ಸೂರ್ಯ. ನೀವು ಯಾಕ್ರಿ ಹಾಗೆ ಅನ್ಕೋತೀರಾ, ಅಲ್ಲಿ ಯಾರು ಹಂಗೆ ಅನ್ಕೊಂಡೇ ಇಲ್ಲ ಗೊತ್ತಾ ಅಂತಾಳೆ ಮೀನಾ. ಇಲ್ಲಿ ನೋಡಿ, ನನಗೆ ಸೀರೆ, ನಿಮಗೆ ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ದಾರೆ, ಎಲ್ಲ ಚೆನ್ನಾಗಿದೆ ಅಲ್ವಾ ಅಂತ ಮೀನಾ ಕೇಳ್ತಾಳೆ. ಸರಿ, ಎಲ್ಲ ಚೆನ್ನಾಗೇ ಇದೆ, ಇದೆಲ್ಲನೂ ನಮಗೆ ಯಾಕೆ ಕೊಟ್ಟಿದ್ದಾರೆ ಅಂತಾನೆ ಸೂರ್ಯ. ಇದೆಲ್ಲ ಹುಡುಗಿ ಅಕ್ಕನ ಮನೆಯವ್ರಿಗೆ ಕೊಡ್ತಿರೋ ಮರ್ಯಾದೆ ರೀ ಅಂತಾಳೆ ಮೀನಾ. ಇನ್ನೊಂದು ವಿಷಯ, ಮಂಜನ್ಗೆ ಕೆಲಸ ಅಂತಾಳೆ ಮೀನಾ. ಅದನ್ನಾಗಲೇ ಹೇಳಿದ್ನಲ್ಲ ಮೀನಾ, ನಾನು ಹೋಗಿ ಇವತ್ತು ಮಾತಾಡಿದ್ದೀನಿ, ನಾಳೆ ಕೇಳಿ ಹೇಳ್ತೀನಿ ಅಂತ ಹೇಳಿದ್ದಾರೆ ಅಂತಾನೆ ಸೂರ್ಯ. ಇಲ್ಲ ರೀ, ಅದ್ರ ಅವಶ್ಯಕತೆನೇ ಇಲ್ಲ ಅಂತಾಳೆ ಮೀನಾ. ಯಾಕೆ ಅಂತಾನೆ ಸೂರ್ಯ. ನಮ್ಮ ಕನಕನ ಯಜಮಾನ್ರಿದ್ದಾರಲ್ಲ ಅರುಣ್, ಮಂಜನ್ಗೆ ಅಂತ ಒಂದು ಒಳ್ಳೆ ಕೆಲಸ ಹುಡ್ಕೊಟ್ಟಿದ್ದಾರೆ ಅಂತಾಳೆ. ಓ, ನೀನಲ್ಲಿ ಹೇಳಿರ್ಬೇಕು ಮಂಜನ್ಗೆ ನಿಮ್ಮ ಬಾವ ಕೆಲಸ ಹುಡುಕ್ತಿದ್ದಾರೆ ಅಂತ. ಸೂರ್ಯ ಹಾಗಂತಿರುವಾಗ ಇಲ್ಲ ಅಂತಿರ್ತಾಳೆ ಮೀನಾ. ಗೊತ್ತಾಗ್ತಿದೆ, ನೀನಲ್ಲಿ ಹೇಳಿರ್ತೀಯ, ಅವನು ತಕ್ಷಣ ಯಾರಿಗೋ ಫೋನ್ ಮಾಡಿ ಕೆಲಸ ಕೊಡ್ಸಿರ್ತಾನೆ ಅಂತಾನೆ ಸೂರ್ಯ. ಫಿನಾನ್ಸಿಯರ್ ಹತ್ರ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳಿದ್ರು, ಅವ್ರ ಹತ್ರ ತುಂಬ ಜನ ಬಿಸ್ನೆಸ್ ಮ್ಯಾನ್ಗಳು ಬರ್ತಾರಂತೆ. ಮಂಜನು ಬಿಸ್ನೆಸ್ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದಾನಲ್ಲ, ಅದಕ್ಕೆ ಅಂತಾಳೆ ಮೀನಾ. ಯಾರದು ಫೈನಾನ್ಸಿಯರ್ ಅಂತಾನೆ ಸೂರ್ಯ. ನನಗೂ ಗೊತ್ತಿಲ್ಲ ರೀ, ಅವ್ರು ಹೇಳಿದ್ಕೆ ಮಂಜ ಹೋಗಿ ನೋಡ್ತೀನಿ ಅಂತ ಹೇಳ್ದ ಅಂತಾಳೆ. ಸರಿ ಬಿಡಮ್ಮ, ಯಾರು ಕೆಲಸ ಕೊಡ್ಸಿದ್ರೇನು, ಮಂಜ ಚೆನ್ನಾಗಿದ್ರೆ ಸಾಕು. ಆ ಅರುಣ್ ನಾನೇ ಎಲ್ಲನೂ ಮಾಡಿಬಿಡ್ತೀನಿ ಅಂತ ತಾನು ಕೆಲಸ ಕೊಡಿಸಿದ್ದಾನೆ ಅಷ್ಟೇ ಅಂತಾನೆ. ಹೇಗೋ ಮಂಜನ್ಗೆ ಒಳ್ಳೆ ಕೆಲಸ ಸಿಕ್ತಲ್ಲ, ಅಷ್ಟು ಸಾಕು ಅಂತಾನೆ ಸೂರ್ಯ. ರೀ, ನೀವೀಗ ಮಾತಾಡ್ತಿದ್ರೆ ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಯಾವಾಗಲೂ ನೀವು ಹೀಗೆ ಒಳ್ಳೆಯವರಾಗಿ ಇದ್ಬಿಡ್ಬೇಕು ಅಂತಾಳೆ ಮೀನಾ.
ನೀನು ತುಂಬ ಸಂತೋಷವಾಗಿದೀಯಾ ಅನಿಸುತ್ತೆ ಅಲ್ವಾ ಅಂತಾನೆ ಸೂರ್ಯ. ಹೌದಿರಿ, ಅಲ್ಲೇನೇನು ನಡೀತು ಗೊತ್ತಾ ಅಂತಾಳೆ. ಅಂಥದ್ದೇನು ನಡೀತು ಅಂತಾನೆ ಸೂರ್ಯ. ಕನಕ ಅತ್ತೆ ಇದ್ದಾರಲ್ಲ, ಅವರು ನನ್ನ ತಮ್ಮನ ಜೊತೆ ನಮ್ಮ ಅಮ್ಮನ ಜೊತೆ ಎಷ್ಟು ಮರ್ಯಾದೆಯಿಂದ ನಡ್ಕೊಂಡ್ರು ಗೊತ್ತಾ ಅಂತಾಳೆ. ಹೆಣ್ಣಿನ ಮನೆಯವರು ಅಂತ ಒಂಚೂರು ಕೊಂಕು ಮಾತಾಡಲಿಲ್ಲ, ಅಧಿಕಾರದಿಂದ ನಡ್ಕೊಳ್ಳಿಲ್ಲ. ನಮ್ಮ ಅಮ್ಮನ್ನ ನನ್ನ ತಮ್ಮನ್ನ ಅವ್ರ ಮನೆಯವ್ರ ಥರನೇ ನಡ್ಸ್ಕೊಂಡ್ರು ಗೊತ್ತಾ. ಅರುಣ್ ಅಮ್ಮ ನಮ್ಮ ಅಮ್ಮನ ಎಷ್ಟು ಮರ್ಯಾದೆಯಿಂದ ನಡ್ಸ್ಕೊಂಡ್ರು, ಅರುಣ್ ಕೂಡ ಎಷ್ಟೊಂದು ಪ್ರೀತಿಯಿಂದ ಮರ್ಯಾದೆಯಿಂದ ನಡ್ಸ್ಕೊಂಡ್ರು ಅಮ್ಮನ ಅಂತಾಳೆ. ಅದನ್ನೆಲ್ಲ ನೋಡಿ ನನ್ನ ಮನಸ್ಸಿಗೆ ಎಷ್ಟು ನೆಮ್ಮದಿ ಆಯಿತು ಗೊತ್ತಾ ಅಂತಾಳೆ ಮೀನಾ. ಆಗ ಸೂರ್ಯ, ನೀನು ಹೇಳ್ತಿರೋದು ಸರಿಯಾಗಿದೆ ಮೀನಾ, ನಮ್ಮ ಮನೆಯಲ್ಲಿ ಸಕ್ಕರೆ ಅತ್ತೆ ಬಂದಾಗ ಸರಿಯಾಗಿ ಮರ್ಯಾದೆನೇ ಕೊಟ್ಟಿಲ್ಲ. ಅಯ್ಯೋ ರೀ, ಮಾವ ಮರ್ಯಾದೆಯಿಂದನೇ ನಡ್ಕೋತಾರಲ್ಲ ಅಂತಾಳೆ ಮೀನಾ. ಅಪ್ಪ ಎಲ್ಲರ ಹತ್ರನೂ ಅದೇ ರೀತಿ ನಡ್ಕೋತಾರೆ, ಆದರೆ ಸಮಸ್ಯೆ ಇರೋದು ಸಕ್ಕರೆ ಹತ್ರ ತಾನೇ. ಅವ್ರಿಗೆ ದುಡ್ಡಿನ ಮೇಲೆ ಮಾತ್ರ ಪ್ರೀತಿ, ಅದಕ್ಕೇ ಅವರು ಬೆಲೆ ಕೊಡೋದು ಅಂತಾನೆ. ಅಮ್ಮ ಮತ್ತು ನನ್ನ ತಂಗಿಗೆ ಎಷ್ಟೊಂದು ಸರಿ ಅವಮಾನ ಮಾಡಿಲ್ಲ ಅತ್ತೆ, ನಮ್ಮಮ್ಮನ ಕೂತ್ಕೋ ಅಂತನೂ ಸಹ ಹೇಳಿಲ್ಲ. ಅದನ್ನು ನೆನೆಸ್ಕೊಂಡು ನಾನು ಯಾವಾಗಲೂ ಅಳ್ತಿದ್ದೆ, ಆದರೆ ಈಗಾಗೆಲ್ಲ ಏನೂ ಇಲ್ಲ. ಅರುಣು ಸರಿ, ಅವ್ರ ಅಮ್ಮನೂ ಸರಿ, ನಮ್ಮಮ್ಮನ ಎಷ್ಟು ಚೆನ್ನಾಗಿ ಗಮನಿಸ್ಕೊಂಡ್ರು ಗೊತ್ತಾ ಅಂತಾಳೆ. ನಮ್ಮಮ್ಮನ ಮುಖದಲ್ಲೂ ತಮ್ಮನ ಮುಖದಲ್ಲೂ ತುಂಬ ಸಂತೋಷ ಆಯಿತು. ಮತ್ತೆ ಮತ್ತೆ ನಾನು ಅವ್ರನ್ನ ನೋಡಬೇಕು ಅನ್ನಿಸ್ತಿತ್ತು. ನಮ್ಮಮ್ಮನ ನನ್ನ ತಂಗಿನೋ ಇಲ್ಲಿಗೆ ಬರ್ತೀನಿ ಅಂದರೆ ಬರೋದು ಬೇಡ ಅಂತ ಹೇಳ್ತಿದ್ರೆ, ಯಾಕಂದರೆ ಇಲ್ಲಿಗೆ ಬಂದರೆ ಅವರು ಅವಮಾನ ಅನುಭವಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ನಾನೇ ಅವ್ರನ್ನ ಹೋಗಿ ನೋಡ್ಕೊಂಡು ಬರ್ತಿದ್ದೆ ಅಂತಾಳೆ ಮೀನಾ. ಏನ್ರಿ, ನಾನು ಹೇಳಿದ್ದಕ್ಕೆಲ್ಲ ನೀವು ತಪ್ಪಾಗಿ ತಿಳ್ಕೊಬೇಡಿ. ಅವ್ರ ಮನೆಯಲ್ಲಿ ನನ್ನ ಅಮ್ಮನಿಗೆ ಅಷ್ಟೊಂದು ಮರ್ಯಾದೆ ಕೊಟ್ರಲ್ಲ, ಅದನ್ನು ನೋಡಿ ನನಗೆ ಖುಷಿ ಆಯಿತು, ಅದನ್ನು ಹೇಳ್ತಿದ್ದೀನಿ ಅಷ್ಟೇ ಅಂತಾಳೆ ಮೀನಾ. ಆಗ ಸೂರ್ಯ ಮೀನಾನ ಕರೆದು ತನ್ನ ಹತ್ರ ಮಲಗಿಸ್ಕೊಂಡು, ನೀನು ಹೇಳೋದೆಲ್ಲ ಕರೆಕ್ಟೇ ಮೀನಾ, ನನ್ನಮ್ಮ ನಿಮ್ಮಮ್ಮಂಗೆ ಮಾತ್ರ ಮರ್ಯಾದೆ ಕೊಡೋದಲ್ಲ, ನನಗೂ ಕೂಡ ಮರ್ಯಾದೆ ಕೊಡ್ತಿಲ್ಲ ಅವರು. ಅದು ಯಾವಾಗ ಸರಿ ಹೋಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ನಾನೇನಾದರೂ ಮಾತಾಡೋಕ್ಕೋದ್ರೆ ಅಪ್ಪನ ಮನಸ್ಸಿಗೆ ತುಂಬ ಕಷ್ಟ ಆಗುತ್ತೆ. ಈ ಮನೆಯಲ್ಲಿ ನೀನು ಸಂತೋಷವಾಗಿದೆಯಾ ಅಂತ ಕೇಳ್ತಾನೆ. ಅಯ್ಯೋ ಏನ್ರಿ ಈ ಕೇಳ್ತಿದ್ದೀರಾ ನೀವು, ನನ್ನ ಜೊತೆ ನೀವಿದ್ದೀರಾ, ಅಪ್ಪನ ಸ್ಥಾನದಲ್ಲಿ ಮಾವ ಇದ್ದಾರೆ, ನನ್ನ ತಂಗಿಯಾಗಿ ಶ್ರುತಿ ಇದ್ದಾಳೆ, ನನಗೆ ಮರ್ಯಾದೆ ತೋರ್ಸೋಕ್ಕೆ ಅಂತಾನೆ ರವಿ ಇದ್ದಾರೆ, ಇದಕ್ಕಿಂತ ಇನ್ನೇನು ಬೇಕು ನನಗೆ ಅಂತಾಳೆ ಮೀನಾ. ನೀವು ನನ್ನನ್ನು ತುಂಬ ಚೆನ್ನಾಗೇ ನೋಡ್ಕೋತಿದ್ದೀರಾ, ನಾನು ಸಂತೋಷವಾಗಿದ್ದೀನಿ ಅಂತಾಳೆ ಮೀನಾ. ನಿಜವಾಗ್ಲೂ ಹೇಳ್ತಿದ್ದೀಯಾ ಮೀನಾ ಅಂತಾನೆ ಸೂರ್ಯ. ಏನ್ರಿ, ಒಂದು ಹೆಣ್ಣಿಗೆ ಗಂಡನ ಪ್ರೀತಿ ಸಿಕ್ಕಿದ್ರೆ ಅದೇ ಸ್ವರ್ಗ, ಇಲ್ಲ ಅಂದರೆ ಅದೇ ನರ್ಕ ಅಂತಾಳೆ ಮೀನಾ. ಈ ಮನೆಯಲ್ಲಿ ಸಕ್ಕರೆ, ನಿನ್ನ ತಂಗಿ, ತಮ್ಮ ಇವ್ರು ಯಾರಿಗೂ ಮರ್ಯಾದೆ ಕೊಡಲ್ಲ, ನನಗೇನೆ ಅವರು ಪ್ರೀತಿ ತೋರಿಸಲ್ಲ. ಅವ್ರ ಪ್ರೀತಿ ಹೇಗಿದೆ ಅಂತಲೇ ನನಗೆ ಗೊತ್ತಿಲ್ಲ. ನನಗೂ ಅವ್ರ ಕೈಯಲ್ಲಿ ಕೈ ತುತ್ತು ತಿನ್ನಬೇಕು ಅಂತ ತುಂಬ ಆಸೆ ಇದೆ. ಕೈ ತುತ್ತು ತಿಂದಿರೋ ನೆನಪು ಸಹ ಇಲ್ಲ ನನ್ನ ಹತ್ರ. ನನಗೇನೆ ನನ್ನಮ್ಮ ಪ್ರೀತಿ ತೋರಿಸಲ್ಲ, ಇನ್ನು ನೀನು ನನ್ನ ಹೆಂಡ್ತಿ, ನಿನಗೆ ಹೇಗೆ ಪ್ರೀತಿ ತೋರಿಸ್ತಾರೆ? ಒಂದು ವೇಳೆ ನಿನಗೆ ನನ್ನನ್ನು ಬಿಟ್ಟು ಬೇರೆ ಯಾರಾದರೂ ಸಿಕ್ಕಿದ್ರೆ, ಒಳ್ಳೆ ಅತ್ತೆ ಮನೆ ಸಿಕ್ಕಿದ್ರೆ ನಿನಗಲ್ಲಿ ಎಲ್ಲ ಮರ್ಯಾದೆನೇ ಸಿಕ್ತಿತ್ತಲ್ವಾ? ಸೂರ್ಯ ಹಾಗಂತಿರುವಾಗ ಮೀನಾ, ಏನ್ರಿ ಕನ್ಸಲ್ಲೂ ನೀವು ಆ ರೀತಿ ಎಲ್ಲ ಅನ್ಕೋಬೇಡಿ, ಇನ್ನು ಏಳೇಳು ಜನ್ಮಕ್ಕೂ ನೀವೇ ನನ್ನ ಗಂಡನಾಗಿರ್ಬೇಕು ಅಂತ ನಾನು ಯಾರೋ ದೇವ್ರ ಹತ್ರ ಬೇಡ್ಕೋತೀನಿ ಅಂತಾಳೆ ಮೀನಾ. ನಾನು ದೇವ್ರ ಹತ್ರ ಕೇಳ್ಕೊತೀನಿ ಮೀನಾ, ಮುಂದಿನ ಜನ್ಮದಲ್ಲಾದರೂ ನಿನಗೆ ಪ್ರೀತಿ ತೋರಿಸೋ ಅತ್ತೆ ಸಿಗಲಿ ಹಾಗಂತ ಸೂರ್ಯ ಹೇಳ್ತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.